ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಈ ದಿನ ತಿಳಿಸ್ಕೊಡ್ತಾ ಇರುವಂತಹ ಈ ಮಂತ್ರವನ್ನು ನೀವು ರಾತ್ರಿ ಸಮಯದಲ್ಲಿ ಬರೆದು ನಿಮ್ಮ ದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗೋದ್ರಿಂದ ಬೆಳಗಾಗುವಷ್ಟರಲ್ಲಿ ಅಮ್ಮ ನಿಮಗೆ ಶುಭ ಸುದ್ದಿಯನ್ನು ಕೊಡ್ತಾಳೆ. ಅಂತಂದರೆ ನೀವು ಏನು ಕಷ್ಟ ಅಂತ ಬರೆದಿರ್ತಾರೆ ಆ ಕಷ್ಟಕ್ಕೆ ಪರಿಹಾರವನ್ನು ಅಮ್ಮ ಕೊಡ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ಆ ಮಂತ್ರ ಯಾವುದು, ಯಾವ ದಿನ ಬರೀಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ವಾರಾಹಿ ಅಮ್ಮನ ಮಂತ್ರಗಳನ್ನು ಬರೆಯೋದಕ್ಕಾಗಲಿ ಅಥವಾ ನೀವು ಹೇಳ್ಕೊಳ್ಳೋದಕ್ಕೂ ತುಂಬ ಸೂಕ್ತವಾದ ದಿನಗಳು ಯಾವುದು ಅನ್ನೋದಾದರೆ ಅದು ಮಂಗಳವಾರ, ಹಾಗೆಯೇ ಶುಕ್ರವಾರದ ದಿನಗಳಾಗ್ಬೋದು, ಹಾಗೆಯೇ ಅಮಾವಾಸ್ಯೆ ಹುಣ್ಣಿಮೆ ದಿನಗಳು ಮತ್ತು ಪಂಚಮಿ ಅಷ್ಟಮಿ ದಿನಗಳಲ್ಲಿ ಅಮ್ಮನಿಗೆ ತುಂಬಾ ಶಕ್ತಿ ಇರುತ್ತೆ. ಈ ದಿನಗಳಲ್ಲಿ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಾದರೂ ಮಂತ್ರಗಳನ್ನು ಹೇಳ್ಕೊಳ್ಳೋದು ಅಥವಾ ರಾತ್ರಿ ಸಮಯದಲ್ಲೂ ಹೇಳ್ಕೊಂಡ್ರೂ ಕೂಡ ನಿಮಗೆ ಅಮ್ಮ ಅತಿ ಶೀಘ್ರವಾಗಿ ನಿಮ್ಮ ಕಷ್ಟಗಳನ್ನು ರಾಕೆಟ್ ವೇಗದಲ್ಲಿ ಬಂದು ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ನಮಗೆ ಈ ಸಾರಿ ಅದರಲ್ಲೂ ಮಾರ್ಚ್ ಹದಿನಾಲ್ಕನೇ ತಾರೀಕು ಶುಕ್ರವಾರ ನಮಗೆ ಹುಣ್ಣಿಮೆ ಕೂಡ ಇದೆ, ಅದರ ಜೊತೆ ನಮಗೆ ಚಂದ್ರಗ್ರಹಣ ಕೂಡ ಇದೆ, ಇನ್ನು ಶುಕ್ರವಾರ ಕೂಡ ಬಂದಿದೆ. ಈ ಮೂರು ಬಂದೇ ದಿನ ಬಂದಿರೋದ್ರಿಂದ ಯಾವುದೇ ಕಾರಣಕ್ಕೂ ನೀವು ಈ ದಿನ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಮನೆಯಲ್ಲಿ ನಿಮ್ಮ ಪೀರಿಯಡ್ಸ್ ಆಗಿತ್ತು ಅನ್ನೋದಾದರೆ ನಿಮ್ಮ ಮಕ್ಕಳ ಕೈಯಲ್ಲಾಗಲಿ ಅಥವಾ ನಿಮ್ಮ ಹಸ್ಬೆಂಡ್ ಕೈಯಲ್ಲಿ, ನಿಮ್ಮ ತಾಯಿ ಕೈಯಲ್ಲಿ ಯಾರಾದರೂ ಬರೀಬೋದು ಸ್ನೇಹಿತರೆ. ಇವರೇ ಬರಿಬೇಕು ಅಂತ ಏನಿಲ್ಲ. ಈ ದಿನ ಯಾವುದೇ ಕಾರಣಕ್ಕೂ ನೀವು ಮಾಂಸಾಹಾರವನ್ನು ನೀವು ಸೇವನೆ ಮಾಡಬಾರ್ದು, ಹಾಗೆಯೇ ಪೀರಿಯಡ್ಸ್ ಆಗಿರೋರು ಬರಿಬಾರ್ದು. ಅದನ್ನು ಬಿಟ್ಟರೆ ಮನೆಯಲ್ಲಿ ಯಾರು ಬೇಕಾದರೂ ಈ ಮಂತ್ರವನ್ನು ಬರಿಬೋದು. ಅಥವಾ ಎಲ್ಲರೂ ಬರಿತೀನಿ, ನಮಗೆ ಎಲ್ಲರಿಗೂ ಒಬ್ಬೊಬ್ಬರಿಗೂ ಒಂದೊಂದು ಕಷ್ಟ ಇದೆ ಮನೆಯಲ್ಲಿ ಅನ್ನೋರು ಎಲ್ಲರೂ ಕೂಡ ಅವರದೇ ಕಷ್ಟವನ್ನು ಬರಿಬೋದು. ಯಾಕೆಂದರೆ ಮನೆಯಲ್ಲಿ ಎಲ್ಲರಿಗೂ ಒಂದೊಂದು ಪ್ರಾಬ್ಲಮ್ ಇರುತ್ತೆ. ಈಗ ಮಕ್ಕಳಿಗೆ, ಓದೋ ಮಕ್ಕಳಿಗೆ ಅವ್ರದ್ದೇ ಒಂಥರ ಪ್ರಾಬ್ಲಮ್ ಆದರೆ, ಈಗ ಕೆಲಸ ಮಾಡೋರಿಗೆ ಅವ್ರಿಗೆ ಇನ್ನೊಂದು ಥರ ಪ್ರಾಬ್ಲಮ್ ಇರುತ್ತೆ, ಹೌಸ್ ವೈಫ್ಸ್ ಅಂತೀರಿ ಅವರಿಗೆ ಇನ್ನೊಂದು ಥರ ಪ್ರಾಬ್ಲಮ್ಸ್ ಇರುತ್ತೆ, ಅಪ್ಪ ಅಮ್ಮನಿಗಾದರೆ ಅವ್ರಿಗೆ ವಯಸ್ಸಾಗಿರುತ್ತೆ, ಹೆಲ್ತ್ ಪ್ರಾಬ್ಲಮ್ಸ್ ಜಾಸ್ತಿ ಇರುತ್ತೆ. ಎಲ್ಲರೂ ಕೂಡ ಬರೀಬಹುದು. ಹಾಗಾಗಿ ನಮಗೆ ಈ ಸಾರಿ ನಮಗೆ ಶುಕ್ರವಾರ ಹದಿನಾಲ್ಕನೇ ತಾರೀಕು ಹುಣ್ಣಿಮೆ ಮತ್ತು ಚಂದ್ರಗ್ರಹಣ ಇರೋದ್ರಿಂದ ಈ ದಿನ ನೀವು ರಾತ್ರಿ ಸಮಯದಲ್ಲಿ ಬರೆದ್ರೆ ತುಂಬಾ ಒಳ್ಳೆಯದಾಗತ್ತೆ. ಅಂತಂದರೆ ಈ ಮಂತ್ರವನ್ನು ಯಾವಾಗಲೂ ರಾತ್ರಿ ಸಮಯದಲ್ಲೇ ಬರೀಬೇಕಾಗತ್ತೆ. ಹಾಗಾಗಿ ನೀವು ಮೊದಲು ಒಂದು ವೈಟ್ ಶೀಟನ್ನು ತೊಗೊಬೇಕಾಗತ್ತೆ. ಇದನ್ನು ಬರೆಯೋದಕ್ಕೆ ಪ್ಲೇನ್ ವೈಟ್ ಶೀಟು, ಹಾಗೆಯೇ ಬ್ಲ್ಯಾಕ್ ಪೆನ್ ಬಿಟ್ಟು ನೀವು ಬ್ಲೂ ಪೆನ್ ಆಗಲಿ, ರೆಡ್ ಆಗಲಿ, ಗ್ರೀನ್ ಆಗಲಿ, ಈ ಮೂರು ಕಲರಲ್ಲಿ ಯಾವ ಕಲರ್ ಪೆನ್ನಲ್ಲಿ ಕೂಡ ಬರೀಬೋದು. ಇನ್ನು ಏನು ಮಾಡಬೇಕು ಅನ್ನೋದಾದರೆ, ರಾತ್ರಿ ನೀವು ಇನ್ನೇನು ಊಟ ಮಾಡಿ ಮಲ್ಗಕ್ಕೆ ಹೋಗ್ತೀರಲ್ಲ, ಆ ಸಮಯದಲ್ಲಿ ಒಂದು ವೈಟ್ ಶೀಟ್ ತೊಗೊಳ್ಳಿ. ರೂಮಲ್ಲಾದರೂ ಬರಿಬೋದು ಅಥವಾ ದೇವ್ರ ಮನೇಲಿ ಬರಿತೀನಿ, ಪ್ರಶಾಂತವಾದ ಜಾಗದಲ್ಲಿ ಕುತ್ಕೊಂಡು ಬರಿಬೇಕಾಗತ್ತೆ. ಟಿ ವಿ ಸೌಂಡ್ ಇರುತ್ತೆ, ಟಿ ವಿ ಹಾಕಿರ್ತಾರೆ, ಅಲ್ಲಿ ಕುತ್ಕೊಂಡು ನೀವು ಟಿ ವಿ ನೋಡ್ಕೊಂಡು ಬರೆಯೋದಾಗಲಿ ಅಥವಾ ಇನ್ನೇನೋ ಮೊಬೈಲಲ್ಲಿ ನೋಡ್ಕೊಂಡು ಬರೆಯೋದಾಗಲಿ ಈ ರೀತಿಯಾಗಿ ಮಾಡೋಕ್ಕೆ ಹೋಗಬೇಡಿ.
ಮೊದಲು ಒಂದು ಪ್ರಶಾಂತವಾದ ಜಾಗವನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಆ ಜಾಗದಲ್ಲಿ ಕೂತ್ಕೊಂಡು ನೀವು ಒಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ಕೂತ್ಕೊಳ್ಳಿ. ಅಥವಾ ನನಗೆ ಕೆಳಗಡೆ ಕೂತ್ಕೊಳ್ಳೋಕ್ಕಾಗಲ್ಲ ಅನ್ನೋರು ನೀವು ಚೇರ್ ಮೇಲೆ ಕೂಡ ಕೂತ್ಕೊಬೋದು. ಇನ್ನು ಅಲ್ಲಿ ಒಂದು ಐದು ನಿಮಿಷಗಳ ಕಾಲ ನೀವು ಮೆಡಿಟೇಷನ್ ಮಾಡೋದು, ಧ್ಯಾನವನ್ನು ಮಾಡೋದು, ಅಥವಾ ಕಣ್ಣು ಮುಚ್ಕೊಂಡು ಚಿನ್ಮುದ್ರೆ ಕೈಯ ಕೈಯಲ್ಲಿ ಚಿನ್ಮುದ್ರೆಯನ್ನು ಹಾಕಿ ನೀವು ಒಂದು ಐದು ನಿಮಿಷಗಳ ಕಾಲ ಪ್ರಶಾಂತವಾಗಿ ಕೂತ್ಕೊಂಡು ವಾರಾಹಿ ಅಮ್ಮನನ್ನು ಬೇಡ್ಕೊಳ್ಳೋದು. ಅಮ್ಮ, ನನ್ನ ಕಷ್ಟಗಳು ಹೀಗಿದೆ, ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ನೀವು ಅಮ್ಮನನ್ನು ಬೇಡ್ಕೊಬೇಕಾಗತ್ತೆ. ನಂತರ ನೀವು ಅದೇ ಜಾಗದಲ್ಲಿ ಕೂತ್ಕೊಂಡು ಅನುಲೋಮ ವಿಲೋಮ ಮಾಡೋದು, ಪ್ರಾಣಾಯಾಮ ಬರುತ್ತೆ ಅನ್ನೋದ್ರೆ ಪ್ರಾಣಾಯಾಮ, ಯಾಕೆಂದರೆ ನಮಗೆ ಪೀಸ್ ಆಫ್ ಮೈಂಡ್ ಬರಬೇಕು ಅನ್ನೋದಾದರೆ ನೀವು ಸ್ವಲ್ಪ ಹೊತ್ತು ಪ್ರಾಣಾಯಾಮ ಮಾಡಿದ್ರೆ ಅದು ಅದು ನಿಮಗೆ ಬೇಗನೆ ನಿಮಗೆ ಪೀಸ್ ಆಫ್ ಮೈಂಡ್ ಅಂದರೆ ಮೈಂಡ್ ಕಂಟ್ರೋಲಿಗೆ ಬರುತ್ತೆ. ಹಾಗಾಗಿ ಇಲ್ಲ ಅಂತಂದರೆ ಕಣ್ಣು ಮುಚ್ಕೊಂಡು ಒಂದು ಹತ್ತು ನಿಮಿಷಗಳ ಕಾಲ ನಿಮ್ಮ ಉಸಿರಿನ ಮೇಲೆ ಧ್ಯಾನವನ್ನು ಮಾಡಬೇಕಾಗತ್ತೆ. ಅಂದರೆ ನಿಮ್ಮ ಉಸಿರಾಟವನ್ನೇ ಗಮನಿಸ್ತಾ ಇದ್ದರೆ ನಿಮಗೆ ನಿಮಗೆ ಪೀಸ್ ಆಫ್ ಮೈಂಡ್ ಬರುತ್ತೆ. ಆ ಸಮಯದಲ್ಲಿ ನೀವು ನಿಮ್ಮ ಕಷ್ಟಗಳನ್ನು ಹೇಳ್ಕೊಂಡು, ಯಾಕೆಂದರೆ ನಾವು ಯಾವುದೇ ಒಂದು ಕಷ್ಟವನ್ನು ಅಮ್ಮನ ಹತ್ರ ಹೇಳ್ಬೇಕಂದ್ರೆ ಮೊದಲು ನಾವು ನಮ್ಮ ಮೈಂಡನ್ನು ಕಂಟ್ರೋಲ್ ಮಾಡ್ಕೊಬೇಕು, ನಮ್ಮ ಮನಸ್ಸನ್ನು ಒಂದೇ ಕಡೆ ಕೇಂದ್ರೀಕೃತ ಕಳಿಸ್ ಗೊಳಿಸ್ಬೇಕಾಗತ್ತೆ. ಅದಕ್ಕೋಸ್ಕರ ಮೊದಲು ನೀವು ಅಮ್ಮನನ್ನು ಧ್ಯಾನ ಮಾಡಬೇಕಾಗತ್ತೆ. ಧ್ಯಾನ ಮಾಡ್ತಾ ನೀವು ಈ ಮಂತ್ರವನ್ನು ಬರೆದು ಅದ್ರ ಕೆಳಗಡೆ ನಿಮಗೇನು ಪ್ರಾಬ್ಲಮ್ ಇದೆ ನೋಡಿ ಅದನ್ನು ಮೊದಲು ಬರೀಬೇಕಾಗತ್ತೆ. ಮೇಲ್ಗಡೆ ಅಂತಂದರೆ ಒಂದು ಲೈನಲ್ಲಿ ಅಮ್ಮನ ಮಂತ್ರವನ್ನು ಬರೀರಿ, ಅದರ ಕೆಳಗಡೆ ನೀವು ನಿಮಗೇನು ಕಷ್ಟ ಇದೆ, ನಿಮಗೀಗ ತುಂಬಾ ಸಾಲ ಇದೆ ಅಂದರೆ, ನನಗೆ ತುಂಬಾ ಸಾಲ ಇದೆ ಅಮ್ಮ, ನನ್ನ ಸಾಲ ತೀರೋ ಹಾಗಾಗಲಿ ಅನ್ನೋದಾಗಲಿ, ಅಥವಾ ನನಗೆ ಆರೋಗ್ಯ ಸರಿ ಆಗಬೇಕು ಅನ್ನೋದಾಗಲಿ, ಅಥವಾ ನಾನು ಯಾರಿಗೋ ದುಡ್ಡು ಕೊಟ್ಟಿದ್ದೀನಿ ನನಗೆ ವಾಪಸ್ ಬರ್ತಾಯಿಲ್ಲ, ತುಂಬ ದಿನಗಳಿಂದ ಕೇಳ್ತಾ ಇದ್ದೀನಿ, ನನಗೆ ಅದು ವಾಪಸ್ ಬರಬೇಕು, ಆ ರೀತಿಯಾಗಿ ಮಾಡಮ್ಮ ಅನ್ನೋದಾಗಲಿ, ಅಥವಾ ನನಗೆ ಒಳ್ಳೆ ಜಾಬ್ ಬೇಕು, ನನಗೆ ಇಷ್ಟವಾದಂಥ ಜಾಬ್ ಬೇಕು ಅಂತ ನೀವು ಬರೆಯೋದಾಗಲಿ, ಅಥವಾ ನನ್ನ ಮಕ್ಕಳು ತುಂಬ ಚೆನ್ನಾಗಿ ಓದಬೇಕು, ಫಸ್ಟ್ ರ್ಯಾಂಕ್ ಬರಬೇಕು ಅನ್ನೋದಾಗಲಿ, ಅಥವಾ ನಾನು ವಿದೇಶಕ್ಕೆ ಹೋಗ್ತಾ ಇದ್ದೀನಿ, ನನಗಲ್ಲಿ ತುಂಬಾ ಒಳ್ಳೆ ಕೆಲಸ ಬೇಕು, ಅಥವಾ ಒಳ್ಳೆ ಎಜುಕೇಷನ್ಗೆ ಹೋಗ್ತಾ ಇದ್ದೀನಿ ಅನ್ನೋದಾಗಲಿ, ನಿಮಗೇನು ಪ್ರಾಬ್ಲಮ್ ಇದೆ ನೋಡಿ ಅದನ್ನು ನೀವು ಬರೀಬೇಕಾಗತ್ತೆ. ಮೊದಲು ನೀವು ಅಮ್ಮನ ಮಂತ್ರವನ್ನು ಬರೆದು ಅದರ ಕೆಳಗಡೆ ಒಂದೇ ಒಂದು, ಅಂದರೆ ನೀವು ಎಲ್ಲ ಕಷ್ಟಗಳನ್ನು ಬರೆಯೋಕ್ಕೆ ಹೋಗ್ಬಿಡಿ, ಒಂದೇ ಒಂದು ಕಷ್ಟವನ್ನು ಬರೀಬೇಕಾಗತ್ತೆ. ತುಂಬಾ ಪ್ರಾಬ್ಲಮ್ ಇರುತ್ತಲ್ಲ ಅಂಥದ್ದನ್ನು ಮಾತ್ರ ಒಂದನ್ನು ಬರೀರಿ. ಅದು ಪ್ರಾಬ್ಲಮ್ ಸಾಲ್ವ್ ಆದಮೇಲೆ ನೆಕ್ಸ್ಟ್ ಇದೇ ರೀತಿಯಾಗಿ ನೀವು ಮಂಗಳವಾರ, ಶುಕ್ರವಾರ ಆಗಲಿ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲೂ ಕೂಡ ಬರೀಬೋದು. ಹಾಗಾಗಿ ನೀವು ಯಾವ ಜಾಗದಲ್ಲಿರ್ತೀರ ಅದೇ ಜಾಗದಲ್ಲೇ ಕುತ್ಕೊಂಡು ಬರೀಬೋದು ಸ್ನೇಹಿತರೆ. ನೀವೀಗ ಹಾಸ್ಟೆಲಲ್ಲಿದ್ದೀರಾ, ಪಿ ಜಿಲಿದ್ದೀರಾ, ಅಥವಾ ನಾನು ಬೇರೆ ಕಡೆ ಇದ್ದೀನಿ, ಅಥವಾ ಹೋಟೆಲ್ ರೂಮಲ್ಲಿದ್ದೀನಿ ಅಂದರೆ ಅಲ್ಲೇ ಕೂತ್ಕೊಂಡು ನೀವು ಬರಿಬೇಕಾಗತ್ತೆ. ಅಮ್ಮನನ್ನು ಧ್ಯಾನ ಮಾಡ್ತಾ ನೀವು ಅಮ್ಮನನ್ನು ಮನಸ್ಸಲ್ಲಿ ಸ್ಮರಣೆ ಮಾಡ್ತಾ ನೀವು ಬರೆದ್ರೆ ಸಾಕು, ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ಮಂತ್ರ ಯಾವುದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಮಂತ್ರ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ತುಂಬಾ ಚಿಕ್ಕದಿದೆ ಮಂತ್ರ, ಮಂತ್ರ ಕೂಡ ದೊಡ್ಡದಿಲ್ಲ. ಮಹಾ ಹ್ರೀಂ ಹೋಂ ಮಹಾ ಹ್ರೀಂ ಹೋಂ. ಈ ಮಂತ್ರವನ್ನು ಮೊದಲು ನೀವು ಒಂದು ವೈಟ್ ಶೀಟ್ ತೊಗೊಂಡು ವೈಟ್ ಶೀಟಲ್ಲಿ ನೀವು ಬ್ಲೂ ಪೆನ್, ರೆಡ್ ಪೆನ್ ಅಥವಾ ಗ್ರೀನ್ ಪೆನ್, ಯಾವ ಪೆನ್ ಆದರೂ ಪರವಾಗಿಲ್ಲ, ಅದರಲ್ಲಿ ಬರೆದು ಅದ್ರ ಕೆಳಗಡೆ ಒಂದೇ ಒಂದು ಲೈನ್ ಪ್ರಾಬ್ಲಮ್ ಏನಿದೆ, ನಿಮ್ಮ ಕಷ್ಟ ಏನಿದೆ ಅನ್ನೋದನ್ನು ಒಂದು ಲೈನಲ್ಲಿ ಬರೀಬೇಕಾಗತ್ತೆ. ಅಂದರೆ ನನಗೆ ತುಂಬಾ ಸಾಲ ಇದೆ, ಸಾಲಗಳೆಲ್ಲ ತೀರಲಿ ಅಂತ ಬರೆಯೋದು, ಅಥವಾ ನನ್ನ ಮಕ್ಕಳು ಎಜುಕೇಷನಲ್ಲಿ ಫಸ್ಟ್ ರ್ಯಾಂಕ್ ಬರಬೇಕು ಅಂತ ಬರೆಯೋದು, ಅಥವಾ ನನ್ನ ಆರೋಗ್ಯ ಸರಿ ಹೋಗಬೇಕು ಅಂತ ಬರೆಯೋದು. ಈ ರೀತಿಯಾಗಿ ಒಂದು ಲೈನಲ್ಲಿ ನೀವು ಬರೀಬೇಕಾಗತ್ತೆ. ಬರೆದು ಅದನ್ನು ಮತ್ತೆ ನೀವು ಅಮ್ಮನನ್ನು ಧ್ಯಾನ ಮಾಡ್ತಾ, ಅಮ್ಮ ನಾನು ಈ ರೀತಿಯಾಗಿ ಬರೆದಿದ್ದೀನಿ, ಈ ಕಷ್ಟನ ನನಗೆ ಬಗೆಹರಿಸಮ್ಮ ಅಂತ ಅಮ್ಮನನ್ನು ಸ್ಮರಣೆ ಮಾಡ್ತಾ ನೀವು ಅದನ್ನು ಮಡಚಿ ದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗಬೇಕಾಗತ್ತೆ. ಇದನ್ನು ಯಾವ ದಿನ ಮಾಡಬೇಕು ಅನ್ನೋದಾದರೆ ಹದಿನಾಲ್ಕನೇ ತಾರೀಕು. ಸಾಧ್ಯವಾದಷ್ಟು ನೀವು ಹದಿನಾಲ್ಕನೇ ತಾರೀಕು ಮಾಡಿದ್ರೆ ಒಳ್ಳೆಯದು. ಏಕೆಂದರೆ ಶುಕ್ರವಾರ ಇದೆ, ಹುಣ್ಣಿಮೆ ಇದೆ, ಚಂದ್ರಗ್ರಹಣ ಕೂಡ ಇದೆ. ಹಾಗಾಗಿ ಈ ಮೂರು ಒಂದೇ ದಿನ ಬಂದಿರೋದ್ರಿಂದ ಅದರಲ್ಲೂ ವಾರಾಹಿ ದೇವಿಗೆ ಈ ಮೂರು ದಿನಗಳಲ್ಲಿ ತುಂಬಾ ಶಕ್ತಿ ಇರುತ್ತೆ. ಈ ಮೂರು ಅಂತಂದರೆ ಶುಕ್ರವಾರ, ಹಾಗೆಯೇ ಹುಣ್ಣಿಮೆ, ಚಂದ್ರಗ್ರಹಣ ಮೂರು ಇರೋದ್ರಿಂದ ತುಂಬಾ ಶಕ್ತಿ ಇರುತ್ತೆ. ನೀವು ಏನು ಅಂದುಕೊಂಡ್ರೆ ಅದು ಸಾಧನೆ ಮಾಡುವಂಥ ಶಕ್ತಿ, ನಿಮ್ಮ ಕಷ್ಟಗಳನ್ನು ಬಗೆಹರಿಸುವಂಥ ಶಕ್ತಿ ಅಮ್ಮ ನಿಮಗೆ ಕೊಡ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ಅದನ್ನು ಮಡಚಿ ನೀವು ದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗಬೇಕಾಗತ್ತೆ. ಇನ್ನೇನು ಮಲಗೋ ಟೈಮಲ್ಲೂ ಕೂಡ ನೀವು ದಿಂಬಿನ ಕೆಳಗಡೆ ಇಟ್ಟಿದ್ದಾದ್ಮೇಲೂ ಅಮ್ಮ ನನಗೆ ಈ ಕಷ್ಟ ಇದೆ, ಪರಿಹಾರ ಮಾಡಮ್ಮ ಅಂತ ಅಮ್ಮನನ್ನು ಮನಸ್ಸಲ್ಲೇ ನೀವು ಸ್ಮರಣೆ ಮಾಡಬೇಕಾಗತ್ತೆ. ಅಂದರೆ ನಿದ್ದೆಗೆ ಜಾರುವಲ್ಲಿ ನಾವು ಹೇಳ್ಕೊಳ್ಳೋದ್ರಿಂದ ಅಮ್ಮ ನಿಮಗೆ ಬೆಳಗಾಗುವಷ್ಟರಲ್ಲಿ ನೀವೇನು ಕಷ್ಟ ಅಂದಿರ್ತೀರಲ್ಲ ಆ ಕಷ್ಟಗಳನ್ನೆಲ್ಲ ಅಮ್ಮ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರಿಗೂ ಒಂದಲ್ಲ ಒಂದು ಕಷ್ಟ ಇರುತ್ತೆ. ಹಾಗಾಗಿ ಎಲ್ಲರೂ ಈ ದಿನವನ್ನು ಯಾವುದೇ ಕಾರಣಕ್ಕೂ ನೀವು ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅಕಸ್ಮಾತ್ ನೀವು ಪೀರಿಯಡ್ಸ್ ಆಗಿತ್ತು ಅಂದರೆ ಮನೆಯಲ್ಲಿ ಬೇರೆಯವರು ಬರೀಬೋದು, ಮನೇಲಿರೋರು ಎಲ್ಲರೂ ಬರೀತೀನಿ ಅಂದರೆ ಎಲ್ಲರೂ ಅವರವರ ಕಷ್ಟಗಳನ್ನು ಅವರವರು ಸಪ್ರೇಟಾಗಿ ಬರೆದು ಅವರ ದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗಬೇಕಾಗತ್ತೆ. ಇನ್ನು ಬೆಳಗ್ಗೆ ಎದ್ದ ಮೇಲೆ ಏನು ಮಾಡಬೇಕು ಅದನ್ನು ಅನ್ನೋದಾದರೆ, ನೀವು ಬೆಳಗ್ಗೆ ಎದ್ದು ಸ್ನಾನ ಮಾಡಿದ್ದಾದಮೇಲೆ ಆ ಏನು ಬರೆದಿರ್ತೀರಲ್ಲ ಅದನ್ನು ಸುಟ್ಟು ನೀವು ಯೂನಿವರ್ಸಲ್ಗೆ ಊದಬೇಕಾಗತ್ತೆ. ಆ ಪೇಪರನ್ನು ನೀವು ಸುಟ್ಟುಬಿಟ್ಟು ಆಚೆ ತೊಗೊಂಡೋಗಿ ಯೂನಿವರ್ಸಲ್ಗೆ ಊದಿ ನೀವು ಯೂನಿವರ್ಸಲ್ಗೂ ಕೂಡ thanks ಹೇಳಬೇಕಾಗತ್ತೆ. Thank you, thank you, thank you universal ಅಂತ ನೀವು ಯೂನಿವರ್ಸಲ್ಗೂ thanks ಹೇಳಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಮಾಡೋದ್ರಿಂದ ಇದನ್ನು ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ನಂತರನೇ ಮಾಡಬೇಕು. ಅಕಸ್ಮಾತ್ ಬೆಳಗ್ಗೆ ಮಾಡೋಕ್ಕಾಗಲ್ಲ, ನಾನು ಈ ರೀತಿಯಾಗಿ ಬೆಳಗ್ಗೆ ಬೇಗ ಕೆಲ್ಸಕ್ಕೆ ಹೋಗ್ತಾ ಇರ್ತೀನಿ ಅಥವಾ ಬೆಳಗ್ಗೆ ತುಂಬ ಕೆಲಸ ಇರುತ್ತೆ ಮಾಡೋಕ್ಕಾಗಲ್ಲ ಅನ್ನೋರು ನೀವು ಸಾಯಂಕಾಲ ಕೂಡ ಗೋಧೂಳಿ ಸಮಯದಲ್ಲೂ ಕೂಡ ನೀವು ಈ ರೀತಿಯಾಗಿ ಅದನ್ನು ಸುಟ್ಟು ಆ ಏನು ಬೂದಿ ಬರುತ್ತಲ್ಲ ಆ ಬೂದಿಯನ್ನು ಯೂನಿವರ್ಸಲ್ಗೆ ಊದ್ತಿರಲ್ಲ, ಅದರಿಂದ ನಮ್ಮ ಕಷ್ಟಗಳೆಲ್ಲ ಅತಿ ಶೀಘ್ರವಾಗಿ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಕೆಲಸವನ್ನು ಮಾಡಿ ತುಂಬ ಜನರಿಗೆ ಈ ಮಂತ್ರದಿಂದ ಉಪಯೋಗ ಆಗಿದೆ. ತುಂಬ ಜನ ಈ ಮಂತ್ರವನ್ನು ಉಪಯೋಗಿಸ್ಕೊಂಡು ಅವರ ಕಷ್ಟಗಳನ್ನು ಬಗೆಹರಿಸ್ಕೊಂಡಿದ್ದಾರೆ. ಹಾಗೆ ನೀವು ಕೂಡ ಅಮ್ಮನನ್ನು ನಂಬಬೇಕು. ಮೊದಲು ನಂಬಿಕೆನೇ ಮುಖ್ಯ ಸ್ನೇಹಿತರೆ.
ಹಾಗಾಗಿ ಅಮ್ಮನನ್ನು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ನೀವು ಈ ಕೆಲಸವನ್ನು ಮಾಡೋದ್ರಿಂದ ಅತಿ ಶೀಘ್ರವಾಗಿ ನಿಮ್ಮ ಕಷ್ಟಗಳನ್ನೆಲ್ಲ ಅಮ್ಮನೇ ಮುಂದೆ ನಿಂತು ನಿಮ್ಮ ಕಷ್ಟಗಳನ್ನು ಬಗೆಹರಿಸ್ತಾಳೆ. ಯಾರೆಲ್ಲ ಕಷ್ಟದಲ್ಲಿದ್ದೀರಾ, ಒಂದು ಸಾರಿ ಅಮ್ಮ ನನ್ನ ಕಷ್ಟಗಳನ್ನು ಬಗೆಹರಿಸಮ್ಮ ಅಂದರೆ ಸಾಕು, ಅಮ್ಮ ಮೊದಲು ಬಂದು ನಿಮ್ಮ ಕಷ್ಟಗಳನ್ನು ಬಗೆಹರಿಸ್ತಾಳೆ. ಅಮ್ಮನಿಗೆ ಗಂಟೆಗಟ್ಟಲೆ ಕೂತ್ಕೊಂಡು ಪೂಜೆ ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ನಿಮ್ಮ ಮನಸ್ಸಲ್ಲಿ ಸ್ಮರಣೆ ಮಾಡಿಕೊಂಡು ನೀವು ಆದಷ್ಟು ನೀವು ಭಕ್ತಿ ಶ್ರದ್ಧೆಯಿಂದ ಅಮ್ಮನನ್ನು ಬೇಡ್ಕೊಂಡ್ರೆ ಸಾಕು, ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ. ನಾನು ಕೂಡ ಅಮ್ಮನ ಹತ್ರ ಕೇಳ್ಕೊತೀನಿ, ಅಮ್ಮ ಎಲ್ಲರ ಕಷ್ಟಗಳನ್ನು ಬಗೆಹರಿಸಮ್ಮ ಅಂತ ನಾನು ಕೂಡ ಅಮ್ಮನ ಹತ್ರ ಕೇಳ್ಕೊತೀನಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಇದೇ ರೀತಿಯಾಗಿ ಒಳ್ಳೊಳ್ಳೆ ವಿಡಿಯೋಗಳು, ಒಳ್ಳೊಳ್ಳೆ ಅಮ್ಮನ ಮಂತ್ರಗಳನ್ನು ತಿಳಿಸ್ಕೊಡ್ತೀನಿ, ಅಮ್ಮನ ಪೂಜೆಗಳನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ thank you.